ಮಾಹಿತಿಯ ಹೊಚ್ಚ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇಂದು ನಾವು ತಿಳಿದುಕೊಳ್ಳುವ ವಿಷಯವೇನೆಂದರೆ, ಹಿಂದೂ ಧರ್ಮದ ಮುಕ್ಕೋಟಿ ದೇವರಲ್ಲಿ ಒಬ್ಬರಾದ ಶ್ರೀ ಆಂಜನೇಯ ಶ್ರೀರಾಮನ ಪರಮಭಕ್ತ. ಹನುಮಂತ ಎಂದರೆ ನಮಗೆ ಏನೋ ಒಂಥರ ಮನಸ್ಸಿನಲ್ಲಿ ನೆಮ್ಮದಿ. ಯಾರು ಹನುಮಂತನನ್ನು ಮನಪೂರ್ವಕವಾಗಿ ಪೂಜಿಸುತ್ತಾರೆ ಅವರಿಗೆ ಆಂಜನೇಯನ ಆಶೀರ್ವಾದ ಸಿಗುತ್ತದೆ. ಜ್ಯೋತಿಷ್ಯದ ಪ್ರಕಾರ ಹನುಮಂತನಿಗೆ ಇಷ್ಟವಾದದ್ದು ನಾಲ್ಕು ರಾಶಿಗಳು. ಅದರಲ್ಲಿ ಹನುಮಂತನಿಗೆ ಈ ರಾಶಿ ಎಂದರೆ ಬಹಳ ಪ್ರಿಯ. ಅದು ಯಾವುದೆಂದರೆ ಮೇಷರಾಶಿ. ಜ್ಯೋತಿಷ್ಯದ ಪ್ರಕಾರ ಮೇಷರಾಶಿ ಹನುಮನ ನೆಚ್ಚಿನ ರಾಶಿಗಳಲ್ಲಿ ಒಂದು ಮತ್ತು ಇದು ಮೊದಲ ಸ್ಥಾನದಲ್ಲಿದೆ. ಈ ರಾಶಿಯವರಿಗೆ ಹನುಮಂತನ ವಿಶೇಷ ಆಶೀರ್ವಾದವಿರುತ್ತದೆ. ಈ ರಾಶಿಯ ಜನವೆಂದರೆ ರಾಮನಷ್ಟೇ ಪ್ರೀತಿಯಂತೆ. ಹೀಗಾಗಿ ಇವರಿಗೆ ಏನೇ ಕೇಡು ಬಯಸಿದರೂ ಆಂಜನೇಯನ ಕೃಪೆಯಿಂದ ತಾಗುವುದಿಲ್ಲ. ನೀವು ಸಹ ಬೆಳಿಗ್ಗೆ ಏಳುವಾಗ ಆಂಜನೇಯನನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಳ್ಳಿ ಮತ್ತು ಆ ದಿನದ ಕಾರ್ಯವು ನಿಮಗೆ ಫಲಕಾರಿಯಾಗುತ್ತದೆ. ನೀವು ಯಾವ ರಾಶಿ ಎಂದು ಕಮೆಂಟ್ನಲ್ಲಿ ಟೈಪ್ ಮಾಡಿ ಹೇಳಿ ಮತ್ತು ನೀವು ಹನುಮಂತನ ಭಕ್ತರಾಗಿದ್ದರೆ ಚಾನಲನ್ನು subcribe ಮಾಡಿ ಮತ್ತು ಲೈಕ್ ಮಾಡಿ. ಇನ್ನೂ ಹೆಚ್ಚು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ.